ಇವೆಲ್ಲ ಹೌದು, ಇವೆಲ್ಲ.
ಇದೊಂದು ನೋಡ. ಎಲ್ಲ ಬರ್ತಾವ ನಾಯಿಗಳು. ಒಂದ್ ಕಲ್ತು ಅಂದ್ರೆ ಎಲ್ಲ ಹಿಂದೆ ಕಲ್ತಿರು.
ಬಂದ್ರಲ್ಲ, ಹಂಗೆ ಬಂದ್ಬಿಟ್ರೆ ಹಾಗೆ ನಂಗೆ ಹೋಗ್ಬಿಡ್ತಾವ.
ಅವ್ರ ಹೆಂಗ್ ಹಿಡಿದು ಹಾಕಿರ ಹಂಗ ಸಪ್ಳ ಮಾಡಿದ್ರು.
ದೇವ್ರವೇ, ಈ ಕಡೆ ಬರ್ರಿ. ಹೌದ್ರಿ.
ತಕ್ಕಂದ ಬಂದ್ಬಿಡ್ತಾವ ಹಂಗ ಹುಡುಗರಿಗೆ.
ಹ್ಞೂ ಹ್ಞೂ
ಇಷ್ಟು ಹುಡುಗರು ಓಡಾಡಂಗಿಲ್ಲ ಸಂಜೆ ಹೊತ್ನ್ಯಾಗ,
ಹ್ಞೂ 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 ಇದು ಸಣ್ಣ ಮಕ್ಕಳು ಓಡಾಡಿದ್ರೆ ಹಿಂಬಲ್ ಎತ್ತಿ ಬಿಡ್ತಾವ.
ಹಿಂಬಾಲ್ ಹತ್ತಿ ಬಿಡ್ತಾವ. ಒಟ್ಟ ಕೈಯಾಗ ಏನಾಯ್ತಂದ್ರ ಬಿಡಲ್ಲ, ಹಂಗ ಬಂದ್ಬಿಡ್ತಾವ.
ಹಾಂ ಹಾಂ ಹಾಂ.
ಒಂದ್ 7-8 ನಾಯಿ ಸೇರ್ಬಿಟ್ಟಾವ, ಹಂಗ ಒಂದಕ್ಕೊಂದು ಹಿಂಬಾಲ್ ಹತ್ತಿ ಬಿಡ್ತಾವ.
ಒಂದು ಬಂದತ್ತಂದ್ರೆ ಎಲ್ಲ ಲೈನ್ ಹಿಡಿದು ಬಿಡ್ತಾವ.
ನಮ್ಮ ಹುಡುಗ ಅವತ್ತು ಸಾಯ ಮಾತ ಅವತ್ತು 3-4 ಕಚ್ಚಿದ್ರೆ ಅವತ್ತು ಹಂಗ ಒಳತನ ಬಂದ್ಬಿಟ್ಟ.
ಅಬ್ಬಾ.
ನಾನು ಯಾಕೆ ಹಂಗ ಅರಸ್ತಾನ ಅಂತಂದು ಬಂದು ನೋಡ್ತೀನಿ, ನಾಯಿಗಳು ಹೊಡೆದೇ ಹೋದು.
ಹ್ಞೂ ಹ್ಞೂ.
ಸ್ವಲ್ಪ ಉದ್ದೇಶ ಬಿಟ್ಟು ಅವ್ನು ಹಿಡ್ದು ಹಾಕ್ರಪ್ಪ.
ಸರಿ.
ಅಂಗಡಿಗಳಿಗೆ ಹೋಗ್ತಾರಲ್ಲ, ಹಂಗ 5-6 ನಾಯಿ ಹಂಗ ಬಂದ್ಬಿಡ್ತಾವ ಹಿಂದಿಂದೆ.
ಹಾಂ ಹಾಂ ಹಾಂ
ಹಂಗ ಬಂದು ಹಂಗ ಬಾಯಿ ಹಾಕ್ಬಿಡ್ತಾವ.
ಹಾಂ ಹಾಂ
ನಮ್ಮ ಹುಡುಗನ ಮೊನ್ನೆ ಅಲ್ಲಿದ್ದ ಇಲ್ಲಿಗೆ ಹಿಂಬಾಲತ್ಕೊಂಡು ಒಳತನ ಬಂದ್ಬಿಟ್ಟ. ನನ್ನ ಮಗಳ ಮಗ್ಗ ಹಿಂಬಾಲತ್ಕೊಂಡು ಒಂದು ಬಂದತ್ತಂದ್ರೆ 5-6 ಬರ್ತಾವ ಒಂದೇಟಿ.
ಹಾಂ ಹಾಂ ಹಾಂ. ಹಿಂಬಲ್ ಹತ್ಕೊಂಡು. ಹಾಂ ಹಾಂ ಹಾಂ. ಅಯ್ಯೋ, ಅದ್ರ ಹಿಂದೆನೆ ಗುಂಪು ಕಟ್ಕೊಂಡ್ ಬಂದ್ಬಿಡ್ತಾವ.
ಹಂಗ ಬಂದ್ಬಿಡ್ತಾವ ಹುಡುಗರಿಂದ. ಹಂಗ ಕಿಟ್ನ ಕಿಲ್ಕೊಂಡು ಒಳಗೆ ಬಂದ ಹೊಡ್ದಿವಿ.
ಅಯ್ಯೋ, ನೀವು ಇಲ್ಲಂದ್ರೆ ಇದ್ರೆ ಭಾಳ ಕಷ್ಟ ಆಗ್ತೈತೆ.
ಕಚ್ಚಿ ಬಿಡ್ತಿತ್ತು.
ಹಾಂ ಹಾಂ ಹಾಂ
ಒಂದ್ 10 ಒಂದ್ 8 ಅಂತ ಇಲ್ಲಿ ಸೇರ್ಕೊಂತಾವ ಸಂಜೆ ಆದಟ್ಟು.
ಹಾಂ ಹಾಂ ಹಾಂ. ಒಟ್ಟು ಓಣೆಗೆಲ್ಲ ಭಾಳ ನಾಯಿಗಳು.
ಭಾಳ ನಾಯಿ ಆಗ್ಬಿಟ್ಟಪ್ಪ, ಎಲ್ಲೆಲ್ಲೋ ಬಂದು ಸೇರ್ಬಿಟ್ಟವ್ ನೋಡ್ರಿ.
ಹಾಂ ಹಾಂ ಹಾಂ.
ಆ ಹುಡುಗರು ಒಟ್ಟ ಹೋಗಂಗ ಇಲ್ಲ ಅಂಗಡಿಗಳಿಗೆ, ಕೈಯಾಗ ಏನಾಯ್ತಂದ್ರ ಹಂಗ ಬಂದ್ಬಿಟ್ಟು ಎಲ್ಲ ಹುಡುಗರಿಗೆ ತೊಂದ್ರೆ.
ಶಾಲೆಗೆ ಹೋಗುವಂಥ ಮಕ್ಕಳು ಇದ್ರೆ ಭಾಳ ತೊಂದರೆ ಅಲ್ಲ.
ಪಾಪ ಅಲ್ಲಿ ಕೇರಿಯಾಗ್ಲಿದ್ದ ಬಂದಾರ ಇಲ್ಲಿ ಕಚ್ಚಿಬಿಟ್ಟವು ಹೆಣ್ಮಕ್ಳಿಗೆ ಬೆಳಗ ಮುಂಜಾನೆ.
ಅಯ್ಯೋ ಅಯ್ಯೋ. ಹ್ಞೂ ಹ್ಞೂ
ನಮಗೆ ಹೇಳಿದ್ರು ನಮ್ಮವಲ್ಲವ ಅಂದೆ ನಾನು ಬೆಳಗ ಮುಂಜಾನೆ.
ಹ್ಞೂ
ಅಕ್ಕ ನೋಡಕ್ಕ ಹಿಂಗೆ ಹಿಡ್ದು ಬಿಟ್ಟವ ಬೆಳಗ ಮುಂಜಾನೆ ನಾಯಿ ಅಂತ.
ಹ್ಞೂ. ನಿಮ್ಮ ಹೆಸ್ರಕ್ಕ?
ನಾನು ಹಂಗೆ ಹಾಂ, ನನ್ನ ಹೆಸರು ರಾಜಮ್ಮ ಅಂತ.
ನಿಮ್ಮ ಹೆಸರು? ಹ್ಞೂ.
ಅವನ್ನ ಒಂದು ಸ್ವಲ್ಪ ಹಿಡ್ದು ಹಾಕ್ರಪ್ಪ ಎತ್ತಾಗನ. ಹುಡುಗರು ಅಡ್ಡಾಡಂಗಿಲ್ಲ, ಅಷ್ಟು ತೊಂದರೆ ಆಗ್ಬಿಟ್ಟತ್ ನಮಗೆ. ಅವು ಎಲ್ಲಿ ಕಚ್ತಾವಂತ ನಾವು ಅದು ನೋಡ್ಕೊಂತಾನೆ ಇರ್ಬೇಕು.
ಹಾಂ ಹಾಂ
ಏರಿಯಾದಾಗ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗೈತೆ.
ಹಾಂ
ಇಲ್ಲಿ ದನ ಕರುಗಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಹಾವಳಿ ಮಾಡ್ತಾ ಇದ್ದಾವೆ.
ನಿಮ್ಮಲ್ಲ. ಹಾಂ,
ಮೊನ್ನೆ ರೀಸೆಂಟಾಗಿ ನಮ್ಮದೊಂದು ಆಕಳ ಕರ ನಾಯಿ ಕಚ್ಚಾಟದಿಂದ ಸತ್ತೋಗೋಯ್ತು. ಇಲ್ಲಿ 8 ತಿಂಗಳು, 6 ತಿಂಗಳ ಕರ, 6 ತಿಂಗಳದು.
ಎಷ್ಟು ತಿಂಗಳ ಕರ? 6 ತಿಂಗಳು. ದೊಡ್ಡ ಕರನೇ ತಿಂದ್ಬಿಟ್ಟವ?
ಒಂದೇ ದಿನ ತಗೊಂಬಂದು ಕಣದಾಗಿದ್ದಿದ್ದು ಇಲ್ಲಿ ಆರಾಮಿಲ್ಲ ಅಂತ ತಗೊಂಬಂದು ಸಾಕಿನಿ.
ಹಾಂ
ಹಿಡ್ಕೊಂಡು ಒಂದು 5-6 ನಾಯಿ ಒಳಗಡೆ ಕಳ್ಳೆಲ್ಲ ಕಡಿ ಕಿತ್ತು ಸಾಯಿಸಿದ್ವಿ.
ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ಆಟೋ ಬಿಡೋಂಗಿಲ್ಲ, ಬೈಕ್ ಬಿಡೋಂಗಿಲ್ಲ, ಎಲ್ಲ ಸೀಟು ಇದು ಮಾಡೋದು.
ಹಾಂ ಹಾಂ
ನೈಟ್ ಟೈಮ್ ಏನಾರ ಕರೆಂಟ್ ಹೋದಾಗ ಹುಡುಗರು ಚಿಕ್ಕ ಮಕ್ಳು ಏನಾರು ಅಡ್ಡಾಡಿದರೆ ಆ ಹುಡುಗರ ಮೇಲೇನೂ ದಾಳಿ ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಭಾಳ ತೊಂದರೆ ಆಗ್ತಾಯಿದೆ ಇಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ.
ಸಣ್ಣ ಮಕ್ಕಳು ಇವು ಭಾಳ, ಇವೆಲ್ಲ ನಾಯಿಗಳು ಹೌದು ಇವು.
ಹಾಂ, ಇವೆಲ್ಲ ಹೌದು, ಇಲ್ಲಿದ್ದಾವೆ, ಈಗ ಅಲ್ಲಿ ಮಲಗಿದ್ದಾವೆ. ಈಗ ಭಾಳ ಇದಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ತಿಳಿಸ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಗೋಪಿಕೃಷ್ಣ ಅಂತ, 17ನೇ ವಾರ್ಡ್.
ಹ್ಞೂ, ಎಷ್ಟನೇ ವಾರ್ಡ್ ಇದು? ಹಾಂ, ನಿಮ್ಮ ಹೆಸರು?
ಇಲ್ಲಿ ನನ್ನ ಹೆಸರು ಅಂಜಿನ ಅಂತೇಳಿ.
ಹಾಂ ಹಾಂ,
ಇಲ್ಲಿ ಸಾಯಂಕಾಲ ಟೈಮು ಸಣ್ಣ ಹುಡುಗರು ಅಂಗಡಿ ಪಂಗಡಿ ಇಲ್ಲಿ ಅಂಗಡಿಗಳು ಇದಾವಣ್ಣ. ಅಂಗಡಿ ಪಂಗಡಿ ಬಂದಾಗ ರಾತ್ರಿ ಹೊತ್ನ್ಯಾಗ ಹಂಗೆ ಮಲಗ್ತಾವೆ. ನಮ್ಮನ್ನ ಸತೆ ಒಂದೊಂದು ಟೈಮ್ ಹಿಂಬಾಲತ್ತೇವೆ ರಾತ್ರಿ ಹೊತ್ನ್ಯಾಗ ನಾಯಿಗಳು ಕರೆಂಟ್ ಹೋದಾಗ.
ಬೀದಿ ನಾಯಿಗಳು.
ಬೀದಿ ನಾಯಿಗಳು ಭಾಳ ಹಾವಳಿ ಐತಣ್ಣ.
ಹಾಂ ಹಾಂ,
ಇವಕ್ಕೆ ಏನಾನ ಒಂದು ಕ್ರಮ ತಗೊಂಡು
ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕು.
ಹ್ಞೂ.
ಹ್ಞೂ
ನಾಯಿಗಳು ಬತ್ತಿ ನಾಯಿ ಆಗಿಬಿಟ್ಟಾವ, ಹುಡ್ರನ್ನೆಲ್ಲ ಕಡಿತಾವ.
ಹಾಂ, ಹೌದಾ?
ಹಾಂ,
ಹಾಂ, ಈಗ ಏನು ಮಾಡ್ಬೇಕಾದ್ರೆ ನೀವು?
ಮತ್ತೆ ಹಿಡಿಬೇಕ ಅವನ್ನೇ.
ಹಾಂ, ಈಗ ಹಿಂದೆಲ್ಲ ಅಧಿಕಾರಿಗಳು ಯಾರು ಹಿಡ್ದಿಲ್ಲ?
ಇಲ್ಲ, ಯಾರು ಹಿಡ್ದಿಲ್ಲ.
ಹ್ಞೂ, ಎಷ್ಟು ನಾಯಿ ಇರ್ಬೋದು ಎಲ್ಲ?
ಈಗ ಜಗ್ಗಿ ನಾಯಿ ಒಂದು 60-70 ನಾಯಿ ಅದಾವ,
ಭಾಳ ದೊಡ್ಡವು ಅದಾವ.
ದೊಡ್ಡವು ಅದಾವ.
ಹುಡುಗರನ್ನ ಯಾರನ್ನ ಕಡಿದ್ರೆ ಕಷ್ಟ,
ಹ್ಞೂ, ಮತ್ತು ಮೊನ್ನೆ ನೋಡಿ ಆ ಹುಡ್ಗನ ಕಡ್ದು ಮತ್ತು ತಲೆ ಎಲ್ಲ ಕಡ್ದು ಇಟ್ಬಿಟ್ಟತಿ, ತಲೆ ಎಲ್ಲ ಕಡ್ದು ಬಿಟ್ಟತಿ.
ತಲೆಯೆಲ್ಲ ಕಡ್ದು ಬಿಟ್ಟತಲ್ಲ. ಹ್ಞೂ, ಯಾವ ಊರು ನಿಮ್ಮದು?
ಕೂಡ್ಲಿಗಿ
ಯಾವ ಓಣಿ?
ಅಂಬೇಡ್ಕರ್ ನಗರ,
ಹಾಂ, ನಿನ್ನ ಹೆಸರು?
ಅಂಜನಮ್ಮ.
ಒಂದು.